ಮುಖ್ಯವಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟಂಥ ಪ್ರತಿಯೊಬ್ಬ ಕಾಲೇಜ್ ಸ್ಟೂಡೆಂಟ್ಸು ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದಂಥ ಒಂದು ವಿಡಿಯೋ ಇದು. ಎಸ್ಪೆಷಲಿ ಏನಪ್ಪ ವಿಶೇಷವಾಗಿ ಈ ವಿಡಿಯೋ ಮೂಲಕ ಅಂದರೆ, ನೀವು ಒಂದು ಯಾವುದೇ ಒಂದು ಎಜುಕೇಷನ್ ಈಗ ಮಾಡ್ತಾ ಇದ್ದು, ಸೊ ನಿಮ್ಮಲ್ಲಿ ಕ್ರಿಯೇಟಿವಿಟಿ ಇದ್ದರೆ, ಸೊ ವಿಶೇಷವಾಗಿ ಮಾತುಗಾರಿಕೆ ಇದ್ದರೆ, ಹಾಫ್ ಆನ್ ಅವರ್ ಅರ್ಥ ಮಾಡಿಸೋದನ್ನು ಐದೇ ನಿಮಿಷದಲ್ಲಿ ಅರ್ಥ ಮಾಡ್ಕೊಳ್ತೀನಿ, ಅಷ್ಟು ಕೆಪಾಸಿಟಿ ಇದೆ ಅನ್ನೋ ಥರ ಇದ್ದರೆ, ಮತ್ತು ಯಾರಿಗೆ ಒಂದು ವಿಷಯನ ತಲುಪಿಸ್ಬೇಕಾದ್ರೆ, ಅರ್ಥ ಮಾಡಿಸ್ಬೇಕಾದ್ರೆ ನನಗೆ ಹಾಫ್ ಆನ್ ಅವರು ಎಲ್ರಿಗೂ ಅವಶ್ಯಕತೆ ಇದೆ ಅಂದರೆ ನನಗೆ ಐದು ನಿಮಿಷ ಸಾಕು ಅನ್ನೋಂಥ ಕೇಪಬಿಲಿಟಿ, ಕೆಪಾಸಿಟಿ ಇತ್ತು ಅಂತ ಹೇಳಿದ್ರೆ ನಿಮಗೆ ಒಂದು ಸುವರ್ಣ ಅವಕಾಶ ಇದೆ. What is that? So greatest opportunity. The thing is, ನೀವು ಏನು ನೀವು ಎಕ್ಸ್ಪ್ಲನೇಷನ್ ಮಾಡುವಂಥ ವಿಧಾನ ಗೊತ್ತಿದ್ದರೆ you have an opportunity. ಒಂದು ದಿನಕ್ಕೆ ಒಂದು ದಿನಕ್ಕೆ ಸಾವಿರದಿಂದ ಹತ್ತು ಸಾವಿರ ದುಡಿಯುವಂಥ ಒಂದು ಕೆಪಾಸಿಟಿ ಇದೆ. ಇದಕ್ಕೆ ಯಾವುದೇ ಒಂದು ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ. Only if you are a students enough. ನಿಮಗೆ ಇಂಗ್ಲೀಷ್ ಎಷ್ಟು ಬರುತ್ತೆ ಅಂತ ಕೇಳೋಕೆ ಹೋಗೋದಿಲ್ಲ. So here one tyre is there. So ಈ ಟೈರ್ ಬಗ್ಗೆ ನಾವು ಕೊಟ್ಟಾಗ ನಿಮ್ಗೆ ಅದು ಏನನ್ಸುತ್ತೋ, ಯಾವ ರೀತಿ ಕ್ರಿಯೇಟಿವಿಟಿ ಇದೆಯೋ ಅನ್ನೋದನ್ನ ಎಷ್ಟು ನಿಮಿಷ ಹೇಳ್ಬೋದು. ಈ ಥರ ಒಂದು ಇಂಟರ್ವ್ಯೂನ ಮಾಡ್ತೀವಿ. ಸೊ ಅಥವಾ ಒಂದು ಪೈಪ್ ಇದೆ, ಅಥವಾ ಒಂದು ಗಿಡ ಇದೆ, ಸೊ ಈ ರೀತಿ ಒಂದು ಕಂಬ ಇದೆ, ಈ ರೀತಿ ಏನೋ ಒಂದನ್ನು ಬುಕ್ಕೋ ಪೆನ್ನೋ ಏನೋ ಒಂದು ಕೊಟ್ಟು ಒಂದು ಇಂಟರ್ವ್ಯೂನ ಮಾಡ್ತೀವಿ. So if you are passing to that, definitely you are going to get an opportunity. ಯಾಕಂದರೆ ಪ್ರಪಂಚದಲ್ಲೇ ಇದುವರೆಗೂ ಇಲ್ದಿರೋವಂಥ ಒಂದು ವಿಶೇಷವಾದಂಥ ಒಂದು ಪ್ರಾಜೆಕ್ಟ್ ಇದೆ. ಅದಕ್ಕೆ ಆಲ್ರೆಡಿ ಮಾತುಗಾರರು ಸೊ ಎಕ್ಸ್ಪ್ಲನೇಷನ್ನ ಮಾಡುವಂಥ ನೂರ ನಲ್ವತ್ತು ಕೋಟಿ ಇರುವಂಥ ನಮ್ಮ ದೇಶಕ್ಕೆ, ಅದರಲ್ಲಿ ಮಿನಿಮಮ್ ಒಂದು ನೂರು ಕೋಟಿ ಜನಕ್ಕೆ ಸೊ ಏನು ಅವ್ರು ಕೆಲಸ ಮಾಡ್ತಾಯಿದ್ರಲ್ಲೋ, ಅವ್ರು ಏನು ನೋವುಗಳಲ್ಲಿದ್ದಾರೋ ಅದನ್ನು ಈಸಿ ವೇನ ಕಂಡುಹಿಡಿಯೋದಕ್ಕೆ ಪ್ರ ಪ್ರತಿಯೊಬ್ಬರು ಕೂಡ ಹಾತೊರಿತಾ ಇದ್ದಾರೆ. ಏನಾ ಸಮಸ್ಯೆಗಳು, ಅದಕ್ಕೆ ಪರಿಹಾರಗಳು ನಮ್ಮ ಹತ್ರ ಏನಿವೆ, ಅದನ್ನು ಯಾವ ರೀತಿ ನೀವು ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋವಂಥದ್ದನ್ನು so you want to understand early as possible. ಮತ್ತು ಜನಕ್ಕೂ ಅದೇ ಈಸಿಯಾಗಿ ಅಷ್ಟೇ ಈಸಿಯಾಗಿ ತಲುಪಿಸಬೇಕು. So that is what greatest thing at all. ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕಾರೋರು, ಹಾಸ್ಟೆಲ್ಸಲ್ಲಿ ಓದ್ತಾ ಇರೋಂಥವ್ರು, ವರ್ಕ್ ಫ್ರಮ್ ಹೋಮು ಇದೆ. So then afterwards you have online work ಇದೆ, ಆಫ್ಲೈನ್ ವರ್ಕು ಇದೆ. Every opportunity you have only if you have a capa capability and capacity of speaking and to explain about a thing. ಒಂದು ವಿಷಯದ ಬಗ್ಗೆ ನಿಖರವಾಗಿ, ಕರೆಕ್ಟಾಗಿ, ಚಾಚು ತಪ್ಪದೆ, ಡೈರೆಕ್ಟ್ ಹಿಟ್ ಅಂತಾರಲ್ಲ, ಆ ರೀತಿ ಕೆಪಾಸಿಟಿ ಇತ್ತು ಅಂತ ಹೇಳಿದ್ರೆ, ಸ್ಟೇಜ್ ಪರ್ಫಾರ್ಮೆನ್ಸ್ ಎಸ್ಪೆಷಲಿ ನಾಲ್ಕು ಜನರ ಜೊತೆ ಅಥವಾ ಸ್ಟೇಜ್ ಮೇಲೆ ಮಾತಾಡೋಂಥ ಕೆಪಾಸಿಟಿ ನನಗಿದೆ ಸಾಕು, ಒಂದು ಟೈಟ್ಲ್ ಕೊಟ್ಟರೆ ಅದನ್ನು ಹೆಂಗೆ ಬೇಕಾದ್ರೂ ನಾನು ಮಾತಾಡೋಂಥ ಕೇಪಬಿಲಿಟಿ ಇದೆ ಅನ್ನೋಂಥವ್ರು ಈ ಅವಕಾಶನ ಬಳಸ್ಕೋಬೋದು. Congratulation those are all using this. Okay, ಈ ಅವಕಾಶಕ್ಕಾಗಿ ನೀವು ಕರೆ ಮಾಡಬೇಕಾದಂಥದ್ದು seven zero seven zero six four nine zero double nine. So ಈ ನಂಬರ್ಗೆ ಕರೆ ಮಾಡಿದ್ರೆ so you can proceed to that. ಅಂದರೆ ಇದು ಒಂದು ವಿಶೇಷ ಒಂದು ಕಾಳಜಿ ಯಾಕೆ ಕೊಡ್ತಾ ಇದ್ದೀವಿ ಅಂದರೆ, ಕಾಲೇಜ್ ಮುಗಿದ ನಂತರ ಜಾಬುಗಳಿಗಂತ ಹೋಗ್ತಾರೆ, ಕ್ರಿಯೇಟಿವಿಟಿ ಇರುತ್ತೋ ಅಂತ ಗೊತ್ತಿರಲ್ಲ, ಹೋದರೆ ಎಷ್ಟು ಅವಕಾಶಗಳು ಸಿಗ್ತಾವೋ ಗೊತ್ತಿಲ್ಲ. Just you can try in your college days. ನಿಮ್ಮ ಕಾಲೇಜ್ ಹದಿನೆಂಟು ವರ್ಷ ಮೇಲ್ಪಟ್ಟಂಥವ್ರಿಗೆ ಮಾತ್ರ ಈ ಅವಕಾಶ. ನಿಮ್ಮ ಕಾಲೇಜ್ ಡೇಸಲ್ಲೇ ನಿಮ್ಮ ತಾಕತ್ತೇನು, ನಿಮ್ಮ ಕೇಪಬಿಲಿಟಿ ಏನು, ಯಾವ ಫೀಲ್ಡಲ್ಲಿ ಮಾತುಗಾರಿಕೆ ಇಲ್ಲ ಅಂತ ಹೇಳಿದ್ರೆ ಕೆಲಸ ಮಾಡ್ಬೋದು, ಯಾವ ಫೀಲ್ಡಲ್ಲಿ ನೀವು ಕ್ರಿಯೇಟಿವಿಟಿ ಇಲ್ಲ ಅಂದರೆ ಕೆಲಸ ಮಾಡ್ಬೋದು, ಯಾವ ಫೀಲ್ಡಲ್ಲಿ ನೀವು ಕ್ರಿಯೇಟಿವಿಟಿ ಕ ಒಂದು ಒಂದು ಪೀಪಲ್ನ ಮೈಂಡ್ನ ಕನ್ವರ್ಟ್ ಮಾಡೋವಂಥ ಕ ಒಂದು ಕೆಪಾಸಿಟಿ ಇಲ್ಲ ಅಂದರೆ ಯಾವ ಬಿಸ್ನೆಸ್ ಮಾಡೋಕ್ಕಾಗುತ್ತೆ. Just you can try it. ನಿಮ್ಮ ಅಮೌಂಟು ಸಿಗುತ್ತೆ, ಅದ್ರ ಜೊತೆಗೆ ನಿಮ್ಮ ಪ್ರಾಕ್ಟಿಕಲ್ ಆಗಿ ನೀವು ಯಾರು ಅನ್ನೋದನ್ನು ನೀವು ನೋಡ್ಬೋದು. Okay, thank you so much. This is Doctor Giri alias Venkatagiri. So you are watching Voogle channel. And one more thing, ನಿಮ್ಗೆ ಇಷ್ಟು ಇನ್ನಷ್ಟು ವಿಷಯಗಳನ್ನ ತಿಳ್ಕೊಬೋದು ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಾಗ ನಿಮ್ಗೆ ಅಷ್ಟು ಇನ್ನಷ್ಟು ನೋಟಿಫಿಕೇಶನ್ ಬರ್ತಾ ಇರ್ತವೆ. God bless you. Thank you so much for watching once again. Okay, ಒಂದು ಸರಿ ಪ್ರಯತ್ನ ಮಾಡಿ ನೋಡಿದ ತಕ್ಷಣ ಇದನ್ನು. Okay, thank you so much.